ನರೇಂದ್ರ ಮೋದಿಜಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ನಾಳೆ ಬರುವಂಥ ಮಂಗಳವಾರ ಈ ಈ ದೇಶಕ್ಕೆ ಬಜೆಟನ್ನು ಕೊಡ್ತಾ ಇದ್ದಾರೆ ಒಂದು ಐತಿಹಾಸಿಕವಾದಂಥ ಬಜೆಟ್ ಆಗ್ಬೋದು ಇದು ಸಾಮಾನ್ಯ ಜನರಿಗೂ ಕೂಡ ನೆಮ್ಮದಿಯ ಒಂದು ನಿಟ್ಟುಸಿರನ್ನು ಬಿಡುವಂಥ ದಿಕ್ಕಿನಲ್ಲಿ ರಾಷ್ಟ್ರದ ಸರ್ವಾಂಗೀಣ ಅಭಿವೃದ್ಧಿ ಇರ್ಬೋದು ದೇಶದ ಭದ್ರತೆ ಇರ್ಬೋದು ಈ ದಿಕ್ಕಲ್ಲಿ ನೂರಕ್ಕೆ ನೂರು ಒಳ್ಳೆ ರೀತಿಯಂಥ ಒಂದು ಬಜೆಟ್ ಇದು ಆಗುತ್ತೆ ಅಂತ ನಮಗೆಲ್ಲರೂ ಕೂಡ ವಿಶ್ವಾಸ ಇದೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಈಗ ಆಲ್ರೆಡಿ ಹೋದ ಬಾರಿಯ ಒಂದು ರಾಷ್ಟ್ರಪತಿ ಭಾಷಣದ ವಂದನ ನಿರ್ಣಯದ ಮೇಲೆ ನಡೆದಂಥ ಅಧಿವೇಶನದ ಸಂದರ್ಭದಲ್ಲಿ ದೂರವಿತ ಅನೇಕ ಕೇಂದ್ರದ ಮಂತ್ರಿಗಳನ್ನು ಭೇಟಿ ಮಾಡುವಂಥ ಪ್ರಯತ್ನವನ್ನು ಮಾಡಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು ರೈಲ್ವೆ ಕ್ಷೇತ್ರದಲ್ಲಿ ಇರ್ಬೋದು ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಇರ್ಬೋದು ಈ ರೀತಿ ಅನೇಕ ಯೋಜನೆಗಳನ್ನು ಕೈ ಕೊಡುವಂಥ ಪ್ರಯತ್ನ ಮಾಡಿದೆ ಉದಾಹರಣೆಗೆ ನಮ್ಮ ಬೀರೂರು ಶಿವಮೊಗ್ಗ ಡಬ್ಲಿಂಗ್ ಆಗಬೇಕು ಅಂತೇಳಿ ಸುಮಾರು ಈ ಇಪ್ಪತ್ತೈದು ದಿನದಲ್ಲಿ ಡಿ ಪಿ ಆರ್ ಪ್ರಪೋಸಲ್ನ ರೆಡಿ ಮಾಡಿ ಈಗ ಆಲ್ರೆಡಿ ನಮ್ಮ ಹುಬ್ಬಳ್ಳಿ ನೈಋತ್ಯ ನಮ್ಮ ರೈಲ್ವೆ ಕೇಂದ್ರದಿಂದ ಈಗ ಅಲ್ಲೇ ದೆಹಲಿಗೂ ಕೂಡ ಮುಟ್ಟಿಸುವಂಥ ಕೆಲಸ ಮಾಡಿ ಸುಮಾರು ಸಾವಿರದ ಇನ್ನೂರು ಕೋಟಿ ವರೆಗೂ ಕೂಡ ಬೇಕಾಗತ್ತೆ ಅಂತೇಳಿ ಈಗಾಗಲೇ ಹೇಳಿದ್ದಾರೆ ಅದಕ್ಕೂ ಕೂಡ ಹಣವನ್ನು ಇಡ್ಲಿಕ್ಕೆ ಏನೇನು ಬೇಕೋ ಅದಕ್ಕಲ್ಲಿ ಗಮನವನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ವಿಶ್ವಾಸ ಐತೆ ಈ ಬರುವಂಥ ನಾಲ್ಕೈದು ವರ್ಷ ನಮ್ಮ ಶಿವಮೊಗ್ಗ ಕ್ಷೇತ್ರದ ಅನೇಕ ಶಾಶ್ವತ ಸಮಸ್ಯೆಗಳನ್ನು ಪರಿಹಾರ ಇರ್ಬೋದು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು ಪ್ರವಾಸೋದ್ಯಮಕ್ಕೆ ಆದ್ಯತೆ ಇರ್ಬೋದು ಈ ರೀತಿ ಮೂಲಭೂತ ಸೌಕರ್ಯಗಳೆಲ್ಲ ಕಣ್ಮುಂದಿಟ್ಟುಕೊಂಡು ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಚಿಂತನೆಯನ್ನು ಮಾಡಿದ್ದೀವಿ ಇವತ್ತು ನಮ್ಮ ಗೌರವಿತ ನಗರದ ಶಾಸಕರಂಥ ಚನ್ನಬಸಪ್ಪನವರು ಇದ್ದಾರೆ ನಮ್ಮ ಸನ್ಮಾನ್ಷಿತ ಅರುಣ್ ಇದ್ದಾರೆ ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ ಈ ರೀತಿ ಪಕ್ಷದ ಒಂದು ಚೌಕಟ್ಟಲ್ಲಿರೂ ಕೂತು ಒಂದು ಗುರಿಯನ್ನು ಇಟ್ಕೊಂಡು ಯಾವುದೇ ರಾಜ್ಯದಲ್ಲಿ ಏನೇನು ಒತ್ತಡ ತರಬೇಕು ಉದಾಹರಣೆಗೆ ಕೇಂದ್ರಕ್ಕೆ ಏನೇ ಪ್ರಪೋಸಲ್ ಬರಬೇಕು ಅಂದರೂ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ನಮ್ಮ ಸ್ಟೇಟು ಕೂಡ ಬರೆಸ್ಬೇಕಾಗತ್ತೆ ಕೆಲವು ಯೋಜನೆಗಳಿಗೆ ಆ ರೀತಿಯ ಕೆಲಸಗಳನ್ನು ನಮ್ಮ ಜಿಲ್ಲೆಯ ನಮ್ಮ ಪಕ್ಷದ ಶಾಸಕರುಗಳು ಅದು ಗಮನಿಸ್ತಾರೆ ಡೆಲ್ಲಿ ಬಂದ ಮೇಲೆ ಅಲ್ಲಿ ಏನು ಗಮನಿಸಬೇಕು ನಾನು ನಾಲ್ಕು ಗಮನ ಈ ರೀತಿ ಒಟ್ಟಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೋಸ್ಕರ ಈ ಬಜೆಟ್ನಲ್ಲಿ ಹೆಚ್ಚಿನ ಒಂದು ನಿರೀಕ್ಷೆಯನ್ನು ನಾವೆಲ್ಲರೂ ಕೂಡ ಮಾಡ್ತೇವೆ ಥ್ಯಾಂಕ್ ಯು